ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೀನಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂಥೇಳಿ ನಿಮ್ಮ ಜೊತೆ ಆದಷ್ಟು ಶೇರ್ ಮಾಡ್ಕೋಕೆ ಟ್ರೈ ಮಾಡ್ತೀನಿ.
ಏನ್ ತೆಗಾಕತ್ತಿ ನೀನು?
ಇದು ವೆಜಿಟೇಬಲ್ ಸ್ಟ್ಯಾಂಡ್.
ಹೊಸಾದನ್ನ ತಗೋಬೇಕಾಗಿತ್ಲ.
ಇದೇನಾಗೈತಿ, ಇನ್ನೂ ಭಾಳ ಆಗಿಲ್ಲಲ್ಲ.
ಎಷ್ಟು ವರ್ಷ ಆತ್ ಇದನ್ನ ತಗೊಂಡ?
ಭಾಳ ವರ್ಷ ಇದು. ನಿಮ್ಮ ಪಪ್ಪ ಬ್ಯಾಚುಲರ್ ಇದ್ದಾಗ ತಗೊಂಡಿರೋದು.
ಬ್ಯಾಚುಲರ್ ಅಂದ್ರ?
ನಾನಿನ್ನೂ ಬಂದಿರಲಿಲ್ಲ. ಮೊದಲು ಪಪ್ಪ ಜಾಬ್ ಹೋಗ್ತಿದ್ನಲ್ಲ, ಒಬ್ಬನೇ ಇರ್ತಿದ್ದ ಪಪ್ಪ, ಅವಾಗ ತಗೊಂಡಿರೋದು ಅಂತ. ಮತ್ತೆ ಎಲ್ಲಿ ಆಯ್ತು ಒಂದು
20?
ಇಲ್ಲ, 20 ಇಯರ್ಸ್ ಒಂದು, ಹ್ಞೂ, ಆಗಿರ್ಬೋದು ಒಂದು.
ಹೊಸ ತಗೋಬೇಕಾಗಿತ್ಲ ಮತ್ತ.
ಇದಕ್ಕೊಂದು ಅಷ್ಟಲ್ಲ ಅಂತ ಎಷ್ಟಂದ್ರ ಆಯ್ತು, 20 ಇಯರ್ಸ್ ಮ್ಯಾಲೆ ಆಗೈತೆ ನಿಮಿತ್ತ. 23 ಇಯರ್ಸ್ ಆಗೈತಿ. ಈ ವೆಜಿಟೇಬಲ್ ಸ್ಟ್ಯಾಂಡ್ ತಗೊಂಡು 23 ಇಯರ್ಸ್, 22 ಇಯರ್ಸ್ ಆಗೈತೆ ನೋಡಲ್ಲ.
ಅವ್ವ, ಅದ ಅಡಗಿ ಸಾಮಾನ್ ಮತ್ ಟುಜೂರಿ ಖಾಟ ಅದು ಕೊಡ್ತಾರಲ್ಲ.
ಮಾಡಿ ಕಳ್ಸುವಾಗ ಕೊಟ್ಟು ಕೊಟ್ಟು ಕಳಿಸ್ತಾರ.
ಮತ್ ನಿನಗ ಯಾಕೆ ಕೊಟ್ಟಿಲ್ಲ ಅದ್ರ ವೆಜಿಟೇಬಲ್ ಸ್ಟ್ಯಾಂಡ?
ಅವಾಗೆಲ್ಲ ಇರ್ಲಿಲ್ಲ ಇವು ವೆಜಿಟೇಬಲ್ ಸ್ಟ್ಯಾಂಡ್ ಕೊಡೋ ಪದ್ಧತಿ. ಇವಾಗೆಲ್ಲ A to Z ಕೊಟ್ಟು ಬಿಡ್ತಾರ. ಅವಾಗ ಎಷ್ಟು ಬೇಕು ಅಷ್ಟ ಕೊಡ್ತಿದ್ರು. ಮೊದಲ ಅಜ್ಜಿ ಮದ್ವೆ ಆದಾಗ ಎರಡ ಚರಿಗೆ, ಎರಡ ಬೊಗಣಿ, ಎರಡ ತಾಟು, ಒಂದ್ ಟಕ್ಕೆ, ಟಕ್ಕೆನೂ ಇಲ್ಲ ಅಂತ ಅವಾಗ, ಒಂದ್ ಹಂಡೆ ಮತ್ತ ಕೊಡ ಇಷ್ಟ ಕೊಡ್ತಿದ್ರಂತ. ಆಮೇಲೆ ಆಮೇಲೆ ಎರಡ್ ಇದ್ ಇದ್ ಹೋಗಿ ನಾಲ್ಕ್ ನಾಲ್ಕ್ ಪ್ಲೇಟು, ನಾಲ್ಕ್ ನಾಲ್ಕ್ ಚರಿಗೆ ಹಿಂಗ. ಆಮೇಲೆ ಅರ್ಧ ಡಜನ್.
ಅಂದ್ರ?
ಅರ್ಧ ಡಜನ್ ಅಂದ್ರ ಆರ್ ಆರ್ ಸೆಟ್. ಆರ್ ಚರಿಗೆ, ಆರ್ ಗ್ಲಾಸ್, ಆರ್ ತಾಟು, ಹಂಡೆ, ಟ್ಯಾಕೆ, ಸಣ್ಣ ಸಣ್ಣ ಪ್ಲೇಟು, ಸ್ಪೂನು, ಬೊಗಣಿ, ಸಣ್ಣ ಸಣ್ಣ ಮತ್ತ ದೊಡ್ಡ ಬೊಗಣಿ ಹಿಂಗ ಕೊಡ್ತಾರ. ಎಲ್ಲ ಇಡ್ಲಿ ಪ್ಲೇಟು, ದೋಸಾ ಹಂಚು, ಆಮೇಲೆ ಪಡ್ಡಿನ ಹಂಚು ಎಲ್ಲ ಕೊಡ್ತಾರ. ಆಲ್ಮೋಸ್ಟ್ ಕೊಡ್ತಾರೆ ಇವಾಗ. ಅವಾಗೆಲ್ಲ ದೋಸೆ ಪಡ್ಡು ಎಲ್ಲ ಅಷ್ಟ್ ಮಾಡ್ತಿರ್ಲಿಲ್ಲ.
ಈಗ ಫ್ರಿಜ್ಜನ್ನು ಕೊಡ್ತಾರ.
ಕೊಡೋರು ಕೊಡ್ತಾರ ಶ್ರೀಮಂತರು.
Washing machine.
Rich ಇರ್ತಾರಲ್ಲ, ಅವ್ರು ಕೊಡ್ತಾರ, ಹೈಫೈ ಇರೋರು.
ನಾವ್ ಯಾಕೆ ರಿಚ್ ಇಲ್ಲ?
ನಾವ್ ಅಷ್ಟ ಮಿಡ್ಲ್ ಕ್ಲಾಸ್ ಅವ ನಾವ್, ಎಲ್ಲಿ high five? Middle class family ನಮ್ದು.
ಮಿಡಲ್ ಕ್ಲಾಸ್ ಅಂದ್ರೆ?
ಒಂದಿದ್ರ ಒಂದ್ ಇರಂಗಿಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಲೈಫ್ ಲೀಡ್ ಮಾಡ್ತಿರ್ತೀವಿ.
ಶ್ರೀಮಂತ್ರಂದ್ರ? ಗೊತ್ತ.
ಫೆಸಿಲಿಟಿ ಇರ್ತೈತೆ ಅವ್ರಿಗೆ.
ಗೊತ್ತಾದ್ ನನಗ.
ಇವತ್ತು ವೆಜಿಟೇಬಲ್ ಸ್ಟ್ಯಾಂಡ್ ಕ್ಲೀನ್ ಮಾಡಕಂತೀವಿ ನೋಡ್ರಿ. ಅನ್ವಿತ್ ಏನೇನೋ ಕ್ವಶನ್ಸ್ಗಳು ಕೇಳಾಕತ್ತಾಳ. ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ಮನೆಗಳನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ.
ಮಮ್ಮಿ, ನಿನಗ ಒಂದೊಂದ್ಸಲ ಒಂದೊಂದ್ ಇದ್ರಾಗ ವಿಡಿಯೋ ಒಳಗ ಕಮೆಂಟ್ ಹಾಕಿರ್ತಾರಲ್ಲ.
ಏನಂತ?
ಕಿಚನ್ ಹೋಮ್ ಟೂರ್ ಡೆಕೋರೇಟ್ ಮಾಡ್ರಿ ಅಂತ.
ಯಾ ಕಿಚನ್ ಡೆಕೋರೇಷನ್ ಏನು ಬೇಡವ, ಸುಮ್ಮನೆ ಅವು ನಮ್ಗ ಅವು ಎಲ್ಲ ಕೆಲಸ ಜಾಸ್ತಿ ಮನಿಗೆ. ಮನಿ ಕ್ಲೀನ್ ಮಾಡುವಾಗ ನಮ್ಗ ಬರ್ಡನ್ ಆಗತ್ತ.
ಮತ್ ಬ್ಯಾರ್ಯಾರೆಲ್ಲ ಈಗ ಡೆಕೋರೇಟ್ ಮಾಡಿರ್ತಾರ, ಅವ್ರಿಗೆ ಹೆಂಗ್ ಮಾಡ್ತಾರ ಕ್ಲೀನ್?
ಅವ್ರ ಹೆಂಗಾರ ಯಾಕೆ ಮಾಡೋಲ್ರಕ್ಕ, ನಮ್ಗೆ ಎಷ್ಟ್ ಆಗುತ್ತೆ ಅಷ್ಟ್ ಮಾಡ್ಕೊಂಡು, ಒಟ್ಟ ಕೆಲಸ ಯಾವತ್ತು ಈಸಿಯಾಗಿ ಮಾಡ್ಕೊಳೋ ತರ ಇರ್ಬೇಕು. ನಾವ ಕೆಲಸಗಳನ್ನ ಕಷ್ಟ ಮಾಡ್ಕೊಳೋದಲ್ಲ. ಎಷ್ಟು ಸಿಂಪಲ್ ಆಗಿರ್ತೀವಿ ಅಷ್ಟು ಚೆನ್ನಾಗಿರ್ತೀವಿ. ಏನನ್ವಿತ, ಇದು ಸ್ವಂತ ಮನಿಯಾರ ಅಲ್ಲ, ಹೋಗ್ಲಿ ಬಿಡು ಮಾಡ್ಕೊನು ಚೆನ್ನಾಗಿ ಅಂತ ಹೇಳಿ. ಅದನ್ನೆಲ್ಲ ಫುಲ್ ಕಿಚನ್ ಎಲ್ಲ ಫುಲ್ ಜಾತ್ರೆ ಮಾಡ್ಕೊಂಡ್ಬಿಟ್ರ ಕ್ಲೀನಿಂಗ್ ಮಾಡುವಾಗ ನಮ್ಗ ಕಷ್ಟ ಆಗುತ್ತಿಲ್ಲ, ತೆಗಿಯೋದು ಮಾಡೋದು ಒರಸು ಅಂತಂದು. ಇನ್ನು ಲೈಟ್ ಒಂದ ಇನ್ನು ಹಾಕ್ಬೇಕು, ಯಾಕಂದ್ರೆ ಇಲ್ಲಿ ಕತ್ಲಾಗತ್ತ. ಇನ್ನು ಲೈಟ್ ಒಂದ್ ತಗೊಂಬಂದು.
ಏ ಬಲ್ಲೆ ಬಲ್ಲೆ ಶಾಬಾ ಶಾಬಾ.
ಬಲ್ಲೆ ಬಲ್ಲೆ ಶಾಬಾ ಶಾಬಾ. ಇನ್ನು ಯಾವಾಗ ಆಗುತ್ತೆ ಏನೋ ಗೊತ್ತಿಲ್ಲ. ನೀ ಹೇಳಿ ಈಗ ಹೇಳಿ ಈಗ ಬೆನ್ನ ಹತ್ತಾಕಿದೀನಿ ಅಂತ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ರೊಟ್ಟಿ ಮಾಡಾಕ ಜಿಗಿ ಹಾಕಿಟ್ಟಿದ್ದಾಳು. ನಮ್ಮ ಮಮ್ಮಿ ನಾಷ್ಟಾಕ್ಕೆ ಏನು ಮಾಡಿದಾಳ ಅಂತ ಗೊತ್ತಿಲ್ಲ, ಕೇಳೋಣ ಬರ್ರಿ. ಮಮ್ಮಿ, ನಾಷ್ಟಾಕ್ಕೆ ಏನು ಮಾಡಿದಿ?
ನಾಷ್ಟಕ್ಕ ವೈಟ್ ರೈಸು, ಚಿತ್ರಾನ್ನ, ಗೊಜ್ಜು ಮಾಡಿದೆ.
ಚಿತ್ರಾನ್ನ ಗೊಜ್ಜು.
ನೋಡ್ರಿ ಫ್ರೆಂಡ್ಸ್, ರೊಟ್ಟಿ ಜೋಡಿ ಇವತ್ತು ಚಳಕಾಯಿ ಪಲ್ಯ ಮಾಡೀನಿ. ಸೊ ನೋಡ್ತಿರ್ಬೋದು, ಮುಂಜಾನೆನೂ ಮಾಡಿದೆ. ಅರುಣು ಸ್ಕೂಲ್ಗೆ ಹೋದ, ಸೊ ಹಸ್ಬೆಂಡ್ನು ಡ್ಯೂಟಿಗೆ ಹೋದರು. ಈಗ ಅವನು ಗಂಜಿ ಕುಡ್ದು ರೊಟ್ಟಿ ಮಾಡ್ತೀನಿ. ಈಗ ಜಿಗಿ ಹಾಕಿಟ್ಟೇನೆ, ನೋಡ್ತಿರ್ಬೋದು.
ಏನು ಸಾಮಾನು ಬರುವುದ?
ನಮ್ಮ ಮನ್ಯಾಗ ಫ್ರಿಜ್ ಇಲ್ಲ, ವಾಷಿಂಗ್ ಮಿಷಿನ್ ಇಲ್ಲ.
ಹ್ಞೂ, ತೊಗೊಂಬರ್ನಂತ.
ಸಣ್ಣ ಪುಟ್ಟ ಭಾಳ ಅದಾವ ಹೇಳ್ಬೇಕಂದ್ರ.
ನಮ್ಗೇನು ಅವಶ್ಯಕತೆ ಇರ್ತೈತೆ ಅವನ್ನ ಅಷ್ಟ ತೊಗೊಂಡದವ, ಇಲ್ಲ ಅಂತ ಹೇಳಿ ನಮ್ದು ಅದ್ರ ಅವಶ್ಯಕತೆ ಇಲ್ಲ ಫ್ರಿಜ್.
ಫ್ರಿಜ್.
ಇನ್ನೂ ವಾಷಿಂಗ್ ಮಿಷಿನ್ ಇನ್ನೂ ಬೇಕು.
ಎಲ್ಲಾರು.
ಏನು ತೊಗೊಂಬಂದ್ ಪುಟ್ಟ? ಒಂದ ತಗೊಂಬಂದ್ರೆ ಎರಡು ತೊಗೊಂಬಂದಿ ನೋಡ್ರಿ ಫ್ರೆಂಡ್ಸ್. ಅನ್ವಿತಾಗ ಪೇರುಕಾಯಿ ತಿನ್ನೋಂಗಾಗಿತ್ತಂತ ಇಲ್ಲೇ ಮನೆ ಮುಂದೆ ಬಂದಿದ್ದು. ಸೊ ತೊಗೊಂಬರ್ತೀನಿ ಮಮ್ಮಿ, ಪ್ಲೀಸ್ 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 ಅಂದ. ಸೊ ಹೋಗಿ ತೊಗೊಂಬಂದ ನೋಡ್ರಿ. ಬರೀ ತಿನ್ನೋಣಂತ ಒಂದು ತೊಗೊಂಬಂದು ಎರಡು ತೊಗೊಂಬಂದ. ಓಕೆ ಫ್ರೆಂಡ್ಸ್, ಇವಾಗ ನಾನು ನಾಷ್ಟ ಮಾಡಕತ್ತೀನಿ. ಇವತ್ತು ಒಪ್ಪತ್ತದೀನಿ. ಸೊ ಹಾಗಾಗಿ ಬೇಲ್ಪುರಿ ಮಾಡ್ಕೊಂಡಿದ್ದೆ. ಮನ್ಯಾಗ ಸ್ವಲ್ಪ ಬೇಲ್ಪುರಿ ಇದ್ವು. ಸೊ ಅವಕ್ಕನ್ನ ಕ್ಯಾರೆಟ್ ತುರ್ಕೊಂಡು, ಉಳ್ಳಾಗಡ್ಡೆ ಹೆಚ್ಚಿ, ಟೊಮೊಟೊನ ಕಟ್ ಮಾಡಿಕೊಂಡು, ಸೊ ಈಗ ಬೇಲ್ಪುರಿ ಮಾಡಿಕೊಂಡು ತಿನ್ನಕತ್ತೀನಿ. ಸೊ ಬರ್ರಿ ನಾಷ್ಟ ಮಾಡೋಣಂತ. ನೋಡ್ರಿ ಫ್ರೆಂಡ್ಸ್, ಈಗ ರೊಟ್ಟಿ ಮಾಡಕ್ಕಂತೀನಿ, ರಾಗಿ ರೊಟ್ಟಿ. ಒಂದು ಸ್ವಲ್ಪ ಜೋಳದ ಹಿಟ್ಟು ಮತ್ತು ಒಂದು ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಮಾಡಕ್ಕಂತೀನಿ. ಯಾಕಂದ್ರೆ ಜೋಳದ ಹಿಟ್ಟು ಖಾಲಿ ಆಗೈತಿ. ಸೊ ಇವತ್ತು ಜೋಳ ಹಸ ಮಾಡಬೇಕು. ಹಸ ಮಾಡಿಕೊಂಡು ಗಿರಣಿಗೆ ಹೋಗಿ ಹಿಟ್ಟು ಹಾಕ್ಸ್ಕೊಂಡು ಬರಬೇಕು. ಸೊ ಹಾಗಾಗಿ ನೋಡ್ತಿರ್ಬೋದು, ರಾಗಿ ಹಿಟ್ಟು ಜೋಳದ ಹಿಟ್ಟು ಮಿಕ್ಸ್ ಮಾಡಿರೋದ್ರಿಂದ ಸ್ವಲ್ಪ ರೊಟ್ಟಿ ಕೆಂಪು ಕೆಂಪು ಅದಾವು. ಹಿಂಗ್ಯಾಕೆ ಕೆಂಪು ಅದಾವ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಈಗ ಅನ್ವಿತಾಗ ಎರಡು ರೊಟ್ಟಿ ಮಾಡೀನಿ. ಆಕಿನ ಹೋಗಿ ಈಗ ಟ್ಯೂಷನ್ನಿಗೆ ಕಳಿಸಿ ಬರ್ತೀನಿ, ಉಣ್ಣಾಕಂತ ಹೊರಗೆ. ಈಗ ನೋಡ್ರಿ, ಅನ್ವಿತಾಗ ಡಬ್ಬಿ ರೆಡಿ ಮಾಡಿದೆ. ರೊಟ್ಟಿ ಪಲ್ಯ ಹಾಕಿನಿ, ಒಂದು ಸ್ವಲ್ಪ ಟೊಮೆಟೊ ಗೊಜ್ಜು ಮತ್ತು ರೈಸನ್ನು ಹಾಕಿದೆ. ಯಾಕಂದ್ರೆ ಬರೋದು ಆಕಿ ನೈಟ್ ಆಗ್ತೈತಿ, ಹೊಟ್ಟೆ ಹಸಿವಾಗುತ್ತಲ್ಲ. ಸೊ ಹಾಗಾಗಿ ರೊಟ್ಟಿ ಮತ್ತು ರೈಸ್ ಎರಡು ಹಾಕೀನಿ. ಮತ್ತು ಹೊಳ್ ಬಂದು ರೊಟ್ಟಿ ಮಾಡ್ತೀನಿ ಫ್ರೆಂಡ್ಸ್. ಆಕಿ ಏನು ಪೂರ್ತಿ ಕಷ್ಟ ಎರಡು ರೊಟ್ಟಿ ಮಾಡಿಕೊಂಡೆ. ಈಗ ಹೋಗಿ ಆಕಿನ ಕಳಿಸಿ ಬರ್ತೀನಿ ಟ್ಯೂಷನ್ಗೆ ಹೋಗಿ. ಓಕೆ ಫ್ರೆಂಡ್ಸ್, ಅನ್ವಿತನ ಈಗ ಟ್ಯೂಷನ್ಗೆ ಕಳಿಸ್ಬಿಟ್ಟು ಬಂದು ಬಟ್ಟೆಗಳನ್ನ ತೊಳೆದು ಹಾಕಿ ಅವನ್ ಹಾಕಿ, ಈಗ ವೆಜಿಟೇಬಲ್ ಸ್ಟ್ಯಾಂಡ್ ಏನು ಮುಂಜಾನೆ ತಿಕ್ಕಿದ್ನಲ್ಲ, ಸೊ ಅದನ್ನು ಇವಾಗ ಚೆನ್ನಾಗಿ ಒರೆಸಿ ಅದಕ್ಕೆ ಇವಾಗ ತರಕಾರಿ ಎಲ್ಲ ಹಾಕಿಟ್ರಾಯ್ತು ಅಂಥೇಳಿ ರೆಡಿ ಮಾಡ್ಕೊಳಕ್ಕಂತೀನಿ. ಟೊಮೊಟೊನೇನು ಹಾಕ್ತೀನಲ್ಲ, ಸೊ ಆ ಸ್ಟೆಪ್ಪಿಗೆ ಮಾತ್ರ ನಾನು ನ್ಯೂಸ್ ಪೇಪರ್ ಹಾಕ್ಕೊಂಡಿರ್ತೀನಿ. ಯಾಕಂದ್ರೆ ಟೊಮೊಟೊನು ಒಂದೊಂದು ಟೈಮು ಕೆಟ್ಟು ಒಂಥರ ರಸ ಎಳಿತೈತಲ್ಲ, ಸೊ ಅದು ಕೆಳಗಿನ ಸ್ಟೆಪ್ಗೆ ಬೀಳಬಾರ್ದು, ಸೋರಬಾರ್ದು ಅಂಥೇಳಿ. ಸೊ ಆ ರೀತಿ ಅದೊಂದು ಸ್ಟೆಪ್ಪಿಗೆ ಮಾತ್ರ ನಾನು ನ್ಯೂಸ್ ಪೇಪರ್ ಹಾಕಿರ್ತೀನಿ. ಟೊಮೊಟೊವನ್ನು ಯಾವ ಸ್ಟೆಪ್ಪಲ್ಲಿ ಹಾಕಿರ್ತೀನಿ ಅದಕ್ಕೆ ಮಾತ್ರ, ಇನ್ನು ಉಳ್ದಿದ್ದಕ್ಕೆ ಹಾಕಲ್ಲ. ಸ್ಟ್ಯಾಂಡನ್ನು ಎಷ್ಟೊಂದು ದಿನ ಆಗಿತ್ತು ವೆಜಿಟೇಬಲ್ ಸ್ಟ್ಯಾಂಡ್ ತಿಕ್ಕಿ. ಸೊ ಇವತ್ತು ತಿಕ್ಕೊಂಡು ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಆಲ್ಮೋಸ್ಟು ಊರಿಂದ ಬಂದಿಂದ ನೆಟ್ಟಿಗೆ ಸರಿಯಾಗಿ ವ್ಲಾಗನ್ನು ಮಾಡಿಲ್ಲ.
ಒಂದು ಏನಿಲ್ಲ ಅಂದರೆ ಈ ವ್ಲಾಗ್ ಒಂದು 3 ಡೇಸ್ ಮಾಡಿದ್ದು ವ್ಲಾಗ್ ಇದು. ಸೊ ಇವತ್ತು ಶೇರ್ ಮಾಡ್ಕೊತ ಇರೋದು, ಅವಾಗವಾಗ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿರೋದು. ಊರಿಂದ ಬಂದಿಂದ ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಒಂದು ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ಮೆಸ್ಸಿ ಆಗೈತೋ, ಸೊ ಎಲ್ಲೆಲ್ಲಿ ಸ್ವಲ್ಪ ಧೂಳು ಧೂಳು ಆಗೈತೋ, ಸೊ ಧೂಳೆಲ್ಲ ಹೊಡ್ಕೊಂಡು ಒರೆಸ್ಕೊಂಡೆ, ಕ್ಲೀನ್ ಮಾಡಿಕೊಂಡೆ. ಸೊ ಹಾಗಾಗಿ ನೆಟ್ಟಿಗೇನು ವ್ಲಾಗ್ ಮಾಡಿಲ್ಲ ಫ್ರೆಂಡ್ಸ್. ಹೆಂಗಿದ್ರು ಅದಾವಲ್ಲ ವ್ಲಾಗು, ಸೊ ಅವನ್ನ ಹಾಕಿ ಎಲ್ಲ ಆದ್ಮ್ಯಾಗ ಮತ್ತು ವ್ಲಾಗ್ ಮಾಡಿದ್ರಾಯ್ತು ಅಂತ ವ್ಲಾಗ್ ಮಾಡಿಲ್ಲ. ಸೊ ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಊಟ ಮಾಡಕ್ಕಂತೀನಿ ನೋಡ್ರಿ. ಅಡುಗೆನೂ ಆಯಿತು. ಸೊ ರಾಗಿ ರೊಟ್ಟಿ ಈಗ ಇವತ್ತು ಪ್ಲೇನ್ ರೈಸ್ ಮಾಡೋ ಬದಲು ಆ ರೈಸ್ಗೆ ಇವತ್ತು ಮೆಂತ್ಯ ಸೊಪ್ಪು ಹಾಕಿ ಬಾಯ್ಲ್ ಮಾಡಿದ್ವಿ. ಚೆನ್ನಾಗಿತ್ತು ಒಂದು ರೀತಿ ಟೇಸ್ಟು. ಒಂದೊಂದು ಟೈಮು ಸೊಪ್ಪು ಸಾಂಬಾರು ಈ ಥರ ಪಲಾವ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಬರೀ ಅನ್ನ ಹಂಗೆ ಮಾಡೋ ಬದಲಿ, ಸೊ ಅನ್ನ ಮಾಡುವಾಗ ಸೊಪ್ಪು ಹಾಕಿ ಕುದಿಸ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ನೋಡ್ರಿ ಫ್ರೆಂಡ್ಸ. ಆಮೇಲೆ ಬೇಳೆ ಸಾಂಬಾರು ಅಥವಾ ಏನೇ ಯಾವುದೇ ಸಾಂಬಾರು ಹಾಕ್ಕೊಂಡು ತಿಂದ್ರೂ ಚೆನ್ನಾಗಿರ್ತೈತೆ ಟೇಸ್ಟು. ಸೊ ನೀವು ಒಂದ್ಸಲ ಈ ಥರ ಟ್ರೈ ಮಾಡ್ಬೋದು.
ಮಮ್ಮಿ, ನೋಡಿಲ್ಲಿ ಹೆಂಗ ಹೋಗಾಕತೈತಿ ಜೀಪದಾಗಿ.
ವಾವ್, ನೋಡ್ರಿ ಅರವಿಂದ್ ಆಟ ನೋಡ್ರಿ, ಮಸ್ತ್ ಆಡಕತ್ತಾನ. ಸೂಪರ್ ಅರವಿಂದ್. ನೋಡ್ರಿ ಎಷ್ಟು ಚಂದ ಜೋಡಿಸಿ ಜೀಪ್ನ್ಯಾಗ ಇಟ್ಟು ಮಸ್ತ್ ಆಟ ಆಡಕತ್ತಾನ, ನೋಡ್ತಿರ್ಬೋದು. ನಡ್ಕೊಂಡ್ ಮತ್ತೆ ದಾರ ಕಟ್ಟೆನ ಅವಕ್ಕ. ಸೂಪರ್ ಅರವಿಂದ್. ಏನ್ ಪುಟ್ಟ, ಏನ್ ಮಾಡಕಂತೀಯಮ್ಮ?
ನೆಲ ಆರ್ಸಾಕತ್ತೇನಿ.
ಹೌದು ನೋಡ್ರಿ ಫ್ರೆಂಡ್ಸ್, ನಮ್ಮ ಅನ್ವಿತಾ ಇವತ್ತು ಮೊನ್ನೆ ಅವ್ರ ಪಪ್ಪನ ಕೈಲಿ ನ್ಯೂ ಮಾಪ್ ಕೊಡ್ಸ್ಕೊಂಡಿದ್ದಾಳಲ್ಲ ನಾನು ಊರಿಗೆ ಹೋದಾಗ. ಸೊ ಅದನ್ನು ತಗೊಂಡು ಫುಲ್ಲು ಜೋರ್ಸೆ ಎಲ್ಲ ಒರ್ಸಕತ್ತಾಳ. ಫುಲ್ ಜೋರೈತಿ ಕೆಲಸ ಈಗ. ಈಗ ಹೊಸದೈತಲ್ಲ, ಸೊ ಹೊಸದಿದ್ದಾಗ ಇದೊಂದು ಅಬ್ರ ಅದ. ಇನ್ನೊಂದು ಭಾಳ ಅಂದ್ರೆ ಒಂದೊಂದು 2 ವಾರ 3 ವಾರ ಹೋಗ್ಲಿ, ಅದು ಹೊಸದ ನೆಲ ಒರ್ಸೋದು ಅಬ್ರನ ಹೋಗ್ಬಿಡ್ತೈತಿ. ಇಕ್ಕಟ್ಟ ನೆಲ ಒರ್ಸ್ಬಿಟ್ಟ ಅಂತಂದ್ರೆ ಹೋಗ ಮಮ್ಮಿ ಒರ್ಸಂಗಿಲ್ಲ ಅಂತಂದು ಹೇಳ್ತಾಳ.
ಇಲ್ಲ, ನಾ ವರ್ಷ.
ನೋಡ್ತೀನಿ ಎಷ್ಟು ದಿನ ಇರ್ತೈತಿ ಖುಷಿ, ಈ ಎನರ್ಜೆಟಿಕ್. ಹೊಸದಿದ್ದಾಗ ಹೆಂಗಿರ್ತೈತಿ, ಹಳೇದಾಗಿಂದ ಹಂಗ ಇರ್ಬೇಕಲ್ಲ.
ಹಾ, ಇರ್ತೈತಿ.
ನೋಡ್ತೀನಿ, ವ್ಯೂವರ್ಸ್ನು ಇಲ್ಲೇ ಇರ್ತಾರ, ಎಲ್ಲಿ ಹೋಗಂಗಿಲ್ಲ, ನಾನು ಇಲ್ಲೇ ಇರ್ತೀನಿ. ಸ್ಟಾರ್ಟಿಂಗು ಬಂಡೆ ತೊಳೆಯುವಾಗನು ಮಮ್ಮಿ ನಾ ತೊಳಿತೀನಿ, ಮಮ್ಮಿ ನಾ ತೊಳಿತೀನಿ ಅಂತಿದ್ಲು. ಮತ್ತು ಬಟ್ಟೆ ತೊಳೆಯುವಾಗನು ಕಸ ಗುಡಿಸುವಾಗನು ಮಮ್ಮಿ ನಾ ತೊಳಿತೀನಿ, ಮಮ್ಮಿ ನಾ ತೊಳಿತೀನಿ ಅಂತಂದ್ಲು. ಸೊ ಈಗ ಹೋಗ್ ಮಮ್ಮಿ ನಂಗೆ ಆಗಂಗಿಲ್ಲ ಅಂತಂದು ಕೈ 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 ಹಚ್ತಿರ್ತಾಳ. ಸೊ ಇದನ್ನು ಹಂಗ ಮಾಡ್ತಾಳ, ಗ್ಯಾರಂಟಿ ನಮ್ಗೆ ಪಕ್ಕ ಗೊತ್ತೈತಿ.
ಪಕ್ಕ ಇಲ್ಲ.
ಪಕ್ಕ ಎಲ್ಲ ನೋಡೋಣ. ಸೊ ಇವತ್ತು ಫಸ್ಟ್ ಫ್ರೆಂಡ್ಸ್ ನ್ಯೂ ಮಾಪ್ ತೊಗೊಂಬಂದಿಂದ ಅದನ್ನು ಯೂಸ್ ಮಾಡಕ್ಕಂತಿರೋದು. ಸೊ ಮಮ್ಮಿ ವಿಡಿಯೋ ಮಾಡು, ಹೊಸದೈತಿ, ಈಗ ಹೊಸದಿದ್ದಾಗನ ಮಾಡಬೇಕು ಅಂತಂದ್ಲು. ಸೊ ನಾನು ಇವತ್ತು ವ್ಲಾಗ್ನೇನು ಮಾಡಿಲ್ಲ, ಬೆಳಗ್ಗೆಯಿಂದ ವ್ಲಾಗ್ ಮಾಡೇ ಇಲ್ಲ. ಸೊ ಇವಾಗ ಮಾಡಕ್ಕಂತೀನಿ. ಅನ್ವಿತಾ ಮಾಡು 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 ಅಂದಿದ್ದಕ್ಕೆ.
ಸೊ ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಇವತ್ತು ನೆಲ ಒರ್ಸಾಕತ್ತಿದ್ದಾಳ ನ್ಯೂ ಮಾಪಿಂದ. ಅದು ಖುಷಿಯಾಗಿ ಮಮ್ಮಿ ವ್ಲಾಗ್ ಮಾಡಂತ ತಾನ ಹೇಳಿ ತಾನ ಹೇಳಿಸ್ಕೊಂಡು ನೆಲ ಒರ್ಸಾಕತ್ತಾಳ. ಹೆಂಗೈತೆ ಅನ್ವಿತಾ?
ಚಲೋ ಐತಿ.
ಚಲೋ ಐತಿ. ಚಂದಾಗಿ ಒರ್ಸುವ ಮತ್ತ ಕ್ಲೀನಾಗಿ. ಏನ ಫುಲ್ ಕ್ಲೀನಾಗಿ ಪಳ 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 ಅನ್ಬೇಕು ಈಗ ಮನಿ. ಯಾರಿಗೇ ಆಗ್ಲಿ ಫ್ರೆಂಡ್ಸ್, ಹೊಸದೇನಾದ್ರೂ ಐಟಮ್ ತಗೊಂಬಂದಂಗ ಹಿಂಗ ಇರ್ತೈತಿ ಅದು ಆಬ್ರ.
ನೋಡಿ ಫಲ ಫಲ ಅನ್ನಕತೈತಿ.
ಫುಲ್ ಕ್ಲೀನ್ ಮಾಡ ಹಂಗಿದ್ರ ಮನಿ. ಫುಲ್ ಮನಿ ಕ್ಲೀನ್ ಮಾಡೋದು ನೀನ ಇನ್ ಮೇಲಿಂದ.
ಹಾ, ನಾನ್ ಕ್ಲೀನ್ ಮಾಡ್ತೀನಿ, ಅರವಿಂದ ಬಂದ ಸ್ಕೂಲಿಂದ ಬಂದ್ ಗಲೀಜು ಮಾಡ್ಬಿಡ್ತಾನ.
ಗಲೀಜು ಮಾಡ್ಬಿಡ್ತಾನ, ಮತ್ ಕ್ಲೀನ್ ಮಾಡು. ನೀ ಅಕ್ಕದಿ ಅಲ್ಲಿ ಮನ್ಯಾಗ ಕ್ಲೀನ್ ಮಾಡಕ್ ಮತ್.
ಅವ ಆಗಂಗಿಲ್ಲ ಅಷ್ಟ. ನೀನು ಮೊದಲ ಮಾಡ್ತಿದ್ದಿಲ್ಲ.
ಮತ್ ನಾ ಹೆಂಗ್ ಮಾಡೀನಿ ಇಷ್ಟ ವರ್ಷ, ನೀ ಇವಾಗ ಇನ್ನೂ ಮಾಡಕತ್ತಿ ಅನ್ವಿತ. ಇಷ್ಟ ವರ್ಷ ನಾನ್ ಹೆಂಗ್ ಮಾಡಿದ್ನವ? ಅದು ಇಬ್ಬಿಬ್ರು, ನಿಮ್ ಪಪ್ಪನೂ ಮೆಸ್ಸಿ ಮಾಡವ ಮನಿ, ನೀವು ಎಲ್ಲ ಮೆಸ್ಸಿ ಮಾಡಾರು, ಎಲ್ಲ ಗಜಿ ಬಿಜಿ ಮಾಡಾರ. ನಾ ಹೆಂಗ್ ಮಾಡಿರ್ಬೇಕನ್ವಿತ, ನೀನ್ ಇನ್ನು ಈಗೀಗ ಮಾಡಕಂತಿ. ಆ
ಇಲ್ಲ, ಅರವಿಂದ್ ಹೇಳಬೇಕು ನೀ.
ಅವ್ರ ಎಷ್ಟ ಹೇಳಿದ್ರು ಅವ್ರ ಕೆಲ್ಸ ಬಿಡಾರಲ್ಲ ಅವ್ರ ಗಂಡ ಮಕ್ಳು. ಆ ಕ್ಷಣ ಹ್ಞೂ ಅಂತಾರ, ಮತ್ತ ಅದ ಹದಿನ ಅವರು.
ನೋಡಿ.
ಹ್ಞೂ ನೋಡಿ.
ಖುಷಿಯಾಗಿ.
ಖುಷಿ ಆಗನೈತೆ ನೀ ನೆಲ ಒರ್ಸಕ. ಈ ಖುಷಿ ಎಷ್ಟು ದಿನ ಇರುತ್ತೆ ನೋಡುನ್.
ಭಾಳ ದಿನ ಆಗ್ತೈತ, ಒಂದ್ ವರ್ಷ ಇರ್ತೈತೆ.
ಒಂದ್ ವರ್ಷ ಅಷ್ಟೇ?
ವರ್ಷ ಇರ್ತೈತೆ.
ವರ್ಷ ಇರ್ತೈತಿ. ಮಾಡ್ ಮಾಡ್.
ಮಮ್ಮಿ.
ಹಾ.
ಆ ರವಿನಿಗೆ ನಾನೆಲ್ಲ ವರ್ಷದ್ ನೋಡ್ಬೇಕಂತ ಇತ್ತ, ಆದ್ರ ಅವ ಇಲ್ಲ.
ಅವ ಸ್ಕೂಲಿಗೆ ಹೋದ. ಸೊ ಇದು ನೆಲ ಒರ್ಸು ಮಾಪ್ ತಗೊಂಬಂದು ಅರಿವಿನ ನೋಡಿಂದ ಅವಗೂ ನೆಲ ಒರ್ಸು ಮನಸ್ಸು ಬಂದಿತ್ತು ಫ್ರೆಂಡ್ಸ್. ಅವನು ಮೊನ್ನೆ ತಗೊಂಡು ಒರ್ಸಾಕತ್ತಿದ್ದ.
ಯಾವಾಗ ಮಮ್ಮಿ, ನಾನು ನನ್ನ ಟ್ಯೂಷನಿಗೆ ಹೋದಾಗ.
ನೀ ಟ್ಯೂಷನ್ನಿಗೆ ಹೋದಾಗ ಅವನು ಮಮ್ಮಿ ಒರೆಸ್ತೀನಿ ಅಂತ ಅನ್ನಕತ್ತಿದ್ದ.
ಅಯ್ಯ ವಯಸ್ಸು ಅದು.
ಬಾಯ್ಸ್ನು ಒರೆಸ್ತಾರ, ಯಾಕೆ ಒರೆಸ್ಬಾರ್ದೈತೆ ಬಾಯ್ಸ್?
First standard.
ಹೊಸದ್ ಬಂತಲ್ಲ ಅದಕ್ಕ.
ಅದನ್ನ ಕಸ ಗೂಡಿಸಿ ಬರ್ತೇನೆ ನಾನು.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಯಾರು ಸಿಕ್ಕಿದಾರ ಅಂತ ಹೇಳಿ, ನಮ್ಮ ವೀವರ್ ಸಿಕ್ಕಿದಾರ. ಸೊ ದುರ್ಗಾದೇವಿಗೆ ಬಂದಿದ್ದೆ ನಿಂಬೆನ್ ಪೂಜೆ ಮಾಡಕ್ ಅಂತ ಹೇಳಿ. ಸೊ ಇವರು ನನ್ನ ನಿನ್ನೆರ ನೋಡಿದ್ರಂತ ಯೂಟ್ಯೂಬ್ ಒಳಗ ನಿಂಬೆನ್ ಪೂಜೆ ಹೆಂಗ್ ಮಾಡೋದು ಅಂತೇಳಿ. ಸೊ ಡೈರೆಕ್ಟ್ ಆಗಿ ಇವತ್ತು ಎದುರುಗಡೆ ಕುಂತ್ಬಿಟ್ಟೇನಿ, ಫುಲ್ ಶಾಕ್ ಆಗ್ಬಿಟ್ಟಿದಾರ. ಹೆಂಗ್ ಅನಸ್ತ್ರಿ ಹೇಳ್ರಿ ನೀವು.
ಆಶ್ಚರ್ಯ ಆಗ್ಬಿಟ್ಟೈತ.
ನೋಡಿದೀನಿ, ಮುಂದೆ ಕುಂದ್ಬಿಟ್ಟಾರ ನನ್ ಮುಂದೆ.
ಆತ ನೀನ್ ಇವ ನಿನ್ನೆ ನೋಡಿದಾರ ಪೂಜೆ ಹೆಂಗ್ ಮಾಡೋದು ಅಂತ ಹೇಳಿ, ಮತ್ತೆ ಬರೋ ಮುಂದಾಗ ನೋಡ್ಕೊಂತ ಬಂದ್ರಂತ ಫುಲ್ ಶಾಕ್ ಆಗ್ಬಿಟ್ಟಿದಾರ. ಯೂಟ್ಯೂಬ್ ವಿಡಿಯೋ ಮಾಡ್ತೀವಲ್ರಿ, ನೋಡ್ತಿರಲ್ರಿ, ನೋಡಿದೀವ್ರಿ ಅಂತಂದು ಹೇಳಿದ್ರು. ಸೊ ನನಗೂ ಖುಷಿ ಆಯ್ತು.
ಇವ್ರ ವಿಡಿಯೋ ನೋಡೇ ಬಂದೆ ನಾನು.
ನಾನು ಅಂದ್ರೆ ಪೂಜೆ ಹೆಂಗ್ ಮಾಡೋದು, ನಿಂಬೆನ್ ಪೂಜೆ ಹೆಂಗ್ ಮಾಡೋದು ಅಂತೇಳಿ ಸರ್ಚ್ ಮಾಡಿದಾಗ ನನ್ನ ವಿಡಿಯೋ ನೋಡೇ ಬಂದಿದಾರ ಅಂತ ನೋಡ್ರಿ.
ತಾಯಿ ಮತ್ತೆ ನನ್ ಮುಂದೆ ಕುಂದಿಸ್ಬಿಟ್ಟು.
ನನಗೂ ಖುಷಿ ಆಯ್ತು. ಹೌದ್ರಿ, ನನಗೂ ಆಶ್ಚರ್ಯ ಆಯ್ತ್ರಿ, ಖುಷಿ ಆಯ್ತು. ಆಯ್ತ್ರಿ, ನಿಂಬೆನ್ ಪೂಜೆ ಮಾಡ್ಕೊಂಡ್ರಿ ಹಚ್ಚಿ ಬರ್ತೀರಿ. ನಿಮ್ಮ ಹೆಸರು? ಎಲ್ಲಿಂದ ಬಂದಿರಿ?
ನಾವು ಗಡಿಗಿಂದ ಬಂದು ನಿಮ್ ವಿಡಿಯೋ ನೋಡ್ಕೊತ ಬಂದಿದ್ದೇನ. ಇವ್ರು ನನ್ ಮುಂದೆ ಬರೋಣ ಶಾಕ್ ಆಯ್ತು.
ಶಾಕ್ ಆಗಿ ನಮಗೂ ಖುಷಿ ಐತ್ರಿ. ನಮ್ ವಿಡಿಯೋ ನೋಡಿ ಪೂಜೆ ಮಾಡೋದು ಕಲ್ಕೊಂಡ್ ಮಾಡಾಕತ್ತಿರ, ನಮಗೂ ಭಾಳ ಖುಷಿ ಆಯ್ತು. ಚಲೋ ಆಗ್ಲಿ.
ವಿಡಿಯೋ ಹಿಂಗ ಬಿಡುತ್ತೀರಿ.
ಇವ್ರು ಅನ್ಕೊಂಡಿದ್ದು ಮತ್ ಇನ್ನೊಂದೇನಂದ್ರ ಫ್ರೆಂಡ್ಸ್, ಮೇನ್ ಇವ್ರು ಅನ್ಕೊಂಡಿದ್ ಕೆಲ್ಸ ಆಗೇತಂತ. ಸೊ ಅದು ಬಹಳ ಖುಷಿ ಆಯ್ತು. ಅನ್ಕೊಂಡು ಅವ್ರ ಏನ್ ಅನ್ಕೊಂಡಿದ್ರಲ್ಲ, ಸೊ ಅದು ಬೇಡ್ಕೊಂಡು ಒಂದ್ 2 ತಿಂಗಳಿಗನ ಆಗೇತಂತ.
ಆದ ಬಳಕೆ ಬಂದೇವಿ.
ಸೊ ಇವಾಗ ಹರಕೆ ತೀರ್ಸಕಂತಾರ ನೋಡ್ರಿ ಫ್ರೆಂಡ್ಸ್. ಸೊ ನೀವು ನಿಮ್ಮ ಏನೋ ಇಷ್ಟಾರ್ಥಗಳಿದ್ರೆ ನೀವು ಕೇಳ್ಕೊಂಡು ದುರ್ಗಾದೇವಿಗೆ ನಿಂಬೆನ್ ಪೂಜೆನ ನೀವು ಮಾಡ್ಬೋದು.
ಬರ್ಲಿ.
ಹಾ, ಸರಿ ಆಯ್ತು, ಬಾಯ್. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಫ್ರೆಂಡ್ಸ್ ಇವತ್ತು ಸಿಕ್ಕಿರುವಂತಹ ವ್ಯೂವರ್ಸು. ಸೊ ನಾನು ನಿಂಬೆಹಣ್ಣಿನ ಪೂಜೆ ಬಗ್ಗೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕಿದ್ದಕ್ಕೂ ಒಂದು ರೀತಿ ಸಾರ್ಥಕ ಆಯಿತು ಅಂತ ಫೀಲ್ ಆಯಿತು. ಸೊ ನನ್ನಿಂದ ಒಬ್ಬರಿಗೆ ಹೆಲ್ಪ್ ಆಯ್ತಲ್ಲ ಅಂಥೇಳಿ. ಸೊ ನನ್ನ ವಿಡಿಯೋನ ನೋಡಿಕೊಂಡು ಅವರು ಪೂಜೆ ಮಾಡಿ ಅದರಲ್ಲೂ ಅವ್ರು ಅಂದ್ಕೊಂಡಿರೋಂತಹ ಕೋರಿಕೆ ಈಡೇರಿ ಆ ಹರಕೆನ ತೀರ್ಸಕತ್ತಾರ. ಸೊ ನನಗೇನೋ ಒಂದು ರೀತಿ Proud Feel ಆಯಿತು ಅಂತಲೇ ಹೇಳ್ಬೋದು. ಹಬ್ಬ ಯೂಟ್ಯೂಬ್ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಯಿತು ಅಂಥೇಳಿ ಅನ್ನಿಸ್ತು ನೋಡ್ರಿ ಫ್ರೆಂಡ್ಸು. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಇವತ್ತು ಸಿಕ್ಕಿರುವಂತಹ ವ್ಯೂವರ್ಸ್ನ ನೋಡಿ. ಸೊ ನಾನು ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ಮನೆಗೆ ಹೋದೆ. ಏನ ತಗೊಂಬಂದಿರಲ್ಲ, ಏನ?
ಅರವಿನಾಗ ಪಾರ್ಸಲ್ ತಗೊಂಡ್.
ಹಾಂ,
ಅರವಿನ ಪಾರ್ಸಲ್.
ಪಾರ್ಸಲ್. ವಾವ್, ನೋಡು ಅರವಿಂದ್, ಪಪ್ಪ ನಿನಗೋಸ್ಕರ ಏನು ತಗೊಂಬಂದ ಅಂಥೇಳಿ. ಹಾಂ ಅರವಿಂದ್, ಪ್ಲೇಟ್ ತಗೊಂಬೋಗಿ ಹಾಕಿ ಕೊಡ್ತಾನ.
ಈಗ ಭಾಳ ಸಣ್ಣದ ನೋಡಿ ಇವು.
ಹ್ಞೂ ಹ್ಞೂ ಆದ್ರೆ ಅಷ್ಟು ಸಣ್ಣ ಪ್ಲೇಟ್?
ಸಣ್ಣದ.
ಅದ್ರ ಸಾರ್ ಎಲ್ಲ ಈಗ ದೊಡ್ಡ ಅದಾವಲ್ಲ. ಎಷ್ಟು ಒಂದು ಪ್ಲೇಟಿಗೆ?
ಇದು 35 ರೂಪಾಯಿ ನೋಡಿ ಅಷ್ಟೇ.
ಹ್ಞೂ ಹ್ಞೂ ಬಿಸಿ ಅದಾವನ?
ಹ್ಮ್.
ಗರಂ ಗರಂ ಇಡ್ಲಿ ಕುಡಿಯೋರಿ ಈಗ.
ಅದು ಬೇಡ, ಬೇಡ.
ಇದು ಚಟ್ನಿ ಅದು.
ಚಟ್ನಿ, ಚಟ್ನಿ ತಿನ್ಬಾರ ನೀನು. ಸ್ವಲ್ಪ ತೊಗೊಂಬಂದಿದ್ದಾರ.
ಇದು
ಆಮೇಲೆ ಚಳ್ಳರಿಕಾಯಿ ತೊಗೊಂಬಂದಾರ, ನಿಂಬೆ ಹಣ್ಣು. ಇವೇನು?
ಹ್ಮ್.
ಏನು ಆಪಲ?
ಆ, ದಾಳಂಬ್ರಿ ಹಣ್ಣು ತೊಂಬತ್ತಾಟ.
ದಾಳಂಬ್ರಿ. ಪ್ಲೇಟ್ ತುಂಬೋಗ ಆ ಸಾಂಬಾರನ್ನ.
ಇಲ್ಲಿ ಇಲ್ಲಿ ಭಾಳ ಸಣ್ಣಕೋಲ್ಲ.
ಪರವಾಗಿಲ್ಲ ಅದ, ಇನ್ನ ಮತ್ತಿನ್ನ ಇಟ್ಟಿರ್ತಾವ. ಮೊನ್ನೆ ಯಾವಾಗ ತೊಗೊಂಬಂದಿದೆಯಲ್ಲ ಊರಿಗೆ ಹೋಗಿ ಬಂದಾಗ, ಅಲ್ಲಿ ದೊಡ್ಡ ಇದ್ದು. ಎಷ್ಟು ಎಡ ಇಡ್ಲಿ ಇದ್ದು ಅವು. ಮತ್ತೆ ಆತಲ್ಲ ಸೇಮು. ಇವು ಮೂರು ಅದಾವಲ್ಲ, ಎರಡು ಇದ್ದು.
ತಗೋ, ಇದನ್ನ ತೆಗ್ದ.
ಹ್ಞೂ, ತಗೋ. ಎಲ್ಲ ಪೇಪರ್ ಎಲ್ಲ ಕಟ್ ಮಾಡಿ ಹರ್ವೇನ. ಅಕ್ಕನೂ ಬರ್ತಾಳೆ ಈಗ. ಅಕ್ಕ ಬರೋದ್ರೊಳಗ ತಿಂದ್ಬಿಡು.
ಮತ್ತೆ ಏ, ಅಕ್ಕಿ ಅಕ್ಕಿ ಹೇಳ್ತಾ ಇನ್ನ ಏನು?
ಮತ್ತೆ ಅಕ್ಕಿ ಕೇಳ್ತಾಳ ಮತ್ತ. ಸರಿ ಕುತ್ಕೋ.
ಇಡ್ಲಿ ಇಡ್ಲಿ ಅಂತಿದ್ದೆ, ಅದಕ್ಕೆ ತಗೊಂಬಂದೆ.
ಮೊನ್ನೆ ಯಾವಾಗ ಇಡ್ಲಿ ಮಾಡಿದಾಗ ಸ್ಕೂಲಿಗೆ ಕೊಟ್ಟು ಕಳ್ಸಿದ್ರ, ಒಂದನ ತಿಂದ್ ಬಂದಾನ ಅಷ್ಟ. ಹೆಂಗೈತರ?
ಭಾಳ ಚಲೋ ಆಗಿರ್ಕಿಲ್ಲ ಅದು, ಉಪ್ಪು ಉಪ್ಪು ಆಗಿತ್ತ.
ನೀ ಯಾವಾಗ ಬರೀ ಸಪ್ಪಂದನ ತಿಂದಿ ಅಲ್ಲ, ಅದಕ್ಕೆ ಉಪ್ಪು ಉಪ್ಪು ಅನ್ಸೈತಿ.
ಏ, ಹಾಕೈತನ.
ಸ್ವಲ್ಪ ಎದ್ಕೊಂತೀನಿ ಸಾಂಬಾರು, ಭಾಳ ಎದ್ಕೋಬೇಡ ತಟಗ.
ಸ್ವಲ್ಪ ಅಷ್ಟ.
ಚೂರು ಅಷ್ಟ ಡಿಪ್ ಮಾಡ, ಭಾಳ ಎದ್ದು ಹೊಳ್ಳೆ ಆಡಿಸ್ಬೇಡ. ಸ್ವಲ್ಪ ಡಿಪ್ ಮಾಡ್ಬೇಕು.
ಹಂಗ ಎಲ್ಲದಕ್ಕೂ ಹಚ್ಬೇಕಲ್ಲ.
ಎಲ್ ಭಾಳ ಹಚ್ಕೋಬೇಡ.
ಏ, ಸ್ವಲ್ಪ ಹಚ್ಕೊಲೆ, ಸ್ವಲ್ಪ ಹಚ್ಕೋಬೇಕು.
ಚೂರ್ ಅಷ್ಟ, ಸ್ವಲ್ಪ ಟಚ್ ಅಷ್ಟ ಮಾಡು.
ನೀನು ಟೇಸ್ಟ್ ಆಗಲಿಲ್ಲ ಅಷ್ಟೇ, ಸ್ವಲ್ಪ ಆಗಿದೆ.
ಇನ್ನು ಸಾರು ಎಷ್ಟಕ್ಕೊಂದು ಅಕ್ಕಿ ಸ್ವಲ್ಪ ಹಾಕೋದ್ ಬಿಟ್ಟು.
ಮೂರು ಇಡ್ಲಿಗೆ.
ಸ್ವಲ್ಪ ಸ್ವಲ್ಪ ಎದ್ಕೊಂತೀನಿ ನಾನು, ಸಾರು ಬೇಡ.